ಭೀಮಾ ನದಿಯ ತೀರದ ಯಾದಗಿರಿ, ಶಹಾಪುರ ಮತ್ತು ಕಲಬುರಗಿ ಭಾಗಗಳಲ್ಲಿ ನೆರೆ ಪೀಡಿತರ ಸಹಾಯಕ್ಕಾಗಿ ಪಾವಗಡದ ರಾಮಕೃಷ್ಣ ಸೇವಾಶ್ರಮ ಇನ್ಫೋಸಿಸ್ ಸಂಸ್ಥೆಯ ಸಹಯೋಗದಲ್ಲಿ ಎರಡು ಸಾವಿರ ಪರಿಹಾರ ಕಿಟ್ಗಳನ್ನು ತಯಾರಿಸ್ತಾ ಇದೆ. ಪಟ್ಟಣದಲ್ಲಿ ತುಮಕೂರು ವಿವಿಯ ಸಮಾಜ ಕಾರ್ಯ ವಿಭಾಗದ ವಿದ್ಯಾರ್ಥಿಗಳು ಹಾಗೂ ಆಶ್ರಮದ ಭಕ್ತರು ಕೈಜೋಡಿಸಿ ಕಿಟ್ಗಳನ್ನು ಸಿದ್ಧಪಡಿಸುತ್ತಿದ್ದಾರೆ. ಪ್ರತಿ ಬಾರಿ ಪ್ರವಾಹ ಉಂಟಾದಾಗ ಮಾನವೀಯ ಸಹಾಯದ ಹಸ್ತ ಚಾಚುವ ಪಾವಗಡ ಶ್ರೀರಾಮಕೃಷ್ಣ ಸೇವಾಶ್ರಮದ ಅಧ್ಯಕ್ಷ ಜಪಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಬಾರಿ ಕೂಡ ಉತ್ತರ ಕರ್ನಾಟಕದ ನೆರೆ ಬಾಧಿತರಿಗೆ ಪರಿಹಾರ ವಿತರಿಸಲು ಸಜ್ಜಾಗಿದೆ. ಸ್ವಾಮೀಜಿಯವರು ಬಾಧಿತರ ನೋವನ್ನು ತಣಿಸಲು ತಮ್ಮ ಆಶ್ರಮ ಸದಾ ಮುಂದಿರ್ತದೆ. ಈ ಬಾರಿ ಸಹ ತಂಡವು ತಕ್ಷಣದ ನೆರವಿಗಾಗಿ ಸಜ್ಜಾಗಿದೆ ಅಂತ ಮಾಹಿತಿ ನೀಡಿದರು.
ಜನ ನೀವು ಬರ್ತೀರಾ ಅಂತ ತುದಿಗಾಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಅವರಿಗೆಲ್ಲ ಏನು ಹೇಳ್ತೀರಾ ಮತ್ತು ಇವತ್ತಿನ ಸೇವಾ ಕಾರ್ಯ ಏನು?
ನೋಡಿ, ನಾನು ಅಲ್ಲಿಗೆ ಹೋಗ್ಬೇಕಂತ ಪ್ಲಾನ್ ಮಾಡಿರ್ಲಿಲ್ಲ. ಆದ್ರೆ ಅಲ್ಲಿಂದ ಒಂದೇ ಸಮನೆ ಮೆಸೇಜ್ಗಳು, ಫೋನ್ಗಳು ಮತ್ತೆ ಮನುಷ್ಯರು ಬರಕ್ ಶುರು ಮಾಡಿದ್ರು. ನಮ್ಮನ್ ಮರ್ತ್ಬಿಟ್ರ, ನಮ್ಮನ್ ಮರ್ತ್ಬಿಟ್ರ ಅಂತ. ಸೊ ಭೀಮಾ ನದಿ ದಡ ಮತ್ತೆ ಯಾದಗಿರಿ, ಗುಲ್ಬರ್ಗ, ಶಹಾಪುರ, ಅಲ್ಲಿಂದೆಲ್ಲ ಜನ ಬಂದು ಸ್ವಾಮೀಜಿ ಅಂತ ಹೇಳ್ತಾರೆ. ನಾನು ಹೇಳಿದೆ, ಸರ್ಕಾರ, ನಾವು ಪೇಪರ್ ನೋಡ್ತೀವಿ, ಸರ್ಕಾರ ಅಷ್ಟು ಕೋಟಿ ಇಷ್ಟು ಕೋಟಿ ಬಿಡುಗಡೆ ಮಾಡಿದೆ ಅಂತ. ಸ್ವಾಮೀಜಿ ಅದು ಯಾವ್ದು ನಮ್ಗೆ ಗೊತ್ತಿಲ್ಲ, ನಮ್ ಸ್ವಾಮೀಜಿ ಬರ್ಬೇಕು ನಮ್ಗೆ ಅಂತ ಬಂದ್ರು. ಕೊನೆಗೆ ನಾನು ಪ್ಲಾನ್ ಮಾಡಿಲ್ಲದೆ ಇದ್ರು ಅವರ ಒಂದು ಅವರ ಒಂದು ಪ್ರೀತಿ, ವಿಶ್ವಾಸ ಮತ್ತು ಈ ಸಮಯದಲ್ಲಿ ಅವರು ಸಹಾಯ ಮಾಡಿದರೆ ಏನು ಅಂತೇಳಿ ಕಳೆದ ಮೂವತ್ತೈದು ವರ್ಷ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕೆ ಅಂತ ಅವ್ರು ಬೇಜಾರು ಮಾಡ್ಸೋದು, ಈ ವರ್ಷ ಏನು ಇಲ್ಲ ಅಂತ ಸುಮ್ಮನೆ ಇದ್ದೆ, ಶುರು ಮಾಡಿದ್ದೀವಿ. ಇಲ್ಲಿ ಈಗ ರೆಡಿ ಆಗ್ತಿರೋದು ಯಾದಗಿರಿಗೆ, ಶಹಾಪುರ, ಗುಲ್ ಗುಲ್ಬರ್ಗ, ಆ ಮೇನ್ ಊರುಗಳಲ್ಲ. ಈಗ ನಾವು ಹೋಗ್ತಿರೋದು ಯಾವ ಊರಿನಲ್ಲಿ ನೀರ್ ತುಂಬಿದೆ ದೋಣಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ಅರೇಂಜ್ ಮಾಡಿದೆ. ಸೋಮವಾರದಿಂದ ಆ ಕೆಲಸ ಶುರು ಆಗುತ್ತೆ. ಈ ಸರಿ ವಿಶೇಷತೆ ಏನಂದ್ರೆ, ಆ, ತುಮಕೂರು ವಿಶ್ವವಿದ್ಯಾಲಯದ M S W master in social works ಆ ಟೀಮ್ ಬಂದಿದೆ. ಇನ್ ಮುಂದಕ್ಕೆ ಅವ್ರು ಯಾವಾಗ್ಲೂ ಜೊತೆಲೆ ಬರ್ತಿದ್ದಾರೆ. ಕಳೆದ ತಮಿಳ್ನಾಡು ಮತ್ತು ಕೇರಳ ಆದಾಗ್ಲೂ ಬಂದಿದ್ರು. ಈಗ ಅಫಿಷಿಯಲ್ ಆಗಿ ನಾವು ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಬಂದಿದ್ದಾರೆ. ಮತ್ತೆ ನಮ್ಮ ರಾಮಕೃಷ್ಣ ಸೇವಾಶ್ರಮ ಪಾವಗಡದ ಡಿವೋಟೀಸ್ ಒಂದು ಐವತ್ತು ಜನ ಇರ್ತಾರೆ. ಮತ್ತೆ ಎಲ್ಲ ಹಿತೈಷಿಗಳು, ವಾಲಂಟಿಯರ್ಸ್ಗಳು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಸ ಮೊದಲನೇ ಹಂತಕ್ಕೆ ಸುಮಾರು ಎರಡು ಸಾವಿರ ಜನಗಳಿಗೆ ಸಹಾಯ ಆಗೋ ಮಾಡ್ತೀವಿ. ಪ್ರತಿಯೊಂದು ಮನೆಗೂ ಸುಮಾರು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಅಷ್ಟು ಸಾಮಾನು ಕೊಡ್ತೀವಿ. ದೇವ್ರ ಇಚ್ಛೆ. ಇದಕ್ಕೆ ಯಥಾ ಪ್ರಕಾರ ಇನ್ಫೋಸಿಸ್ ಫೌಂಡೇಶನ್ ನಮಗೆ ಸಹಕಾರ ಮಾಡ್ತಿದೆ. ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಇದು ನಡೀತಾ ಇದೆ. ಜಪಾನಂದ ಸ್ವಾಮೀಜಿಯವರು ಎಲ್ಲಿ ಏನ್ ತೊಂದರೆ ಆದ್ರೂ ಹೋಗ್ತಾರೆ ಅನ್ನೋ ಮಾತು ಬಂದ್ಬಿಟ್ಟಿದೆ ಈಗ. ಈಗ ನಾನು ಆರು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಆರು ರಾಜ್ಯದಲ್ಲಿ. ಅದು ನಡ್ಕೊಂಡು ಹೋಗ್ಲಿ. ಜನಗಳ ವಿಶ್ವಾಸ, ಪಾವಗಡ ಜನತೆಯ ಪ್ರೀತಿ ಮತ್ತು ಅಧಿಕಾರಿ ವರ್ಗದವರ ಪ್ರೀತಿಯಿಂದ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಮಾಧ್ಯಮದವರು ವಿಶೇಷವಾಗಿ ನಾನು ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
Chalukya news, ಜನರಿಗೋಸ್ಕರ.